ಅರೆಬರೆ ಮಳೆಯ ಕಾರಣಕ್ಕೆ ಕೆಲ ರೈತರು ಕೃಷಿ ಚಟುವಟಿಕೆ ಮುಂದೂಡಿದ್ರೆ ಇಲ್ಲೊಬ್ಬ ರೈತ ರೇಷ್ಮೆ ಬೆಳೆದು ಉತ್ತಮ ಆದಾಯ ಗಳಿಸುತ್ತಿದ್ದಾರೆ. ನೈಸರ್ಗಿಕ ವೈಪರೀತ್ಯಗಳ ಮಧ್ಯೆ ಎದೆಗುಂದದೆ ಸಾಧನೆಗೈದಿದ್ದಾರೆ. ಹಾಗಾದ್ರೆ ಯಾರೀ ರೈತ, ಎಲ್ಲಿನವರು, ಇವರ ಸಾಧನೆ ಏನು ಅಂತ ಡೀಟೇಲ್ಸ್ ನೋಡೋಣ ಬನ್ನಿ. ರೈತನ ಕೈ ಹಿಡಿದ ರೇಷ್ಮೆ ವ್ಯವಸಾಯ. ನೀರಾವರಿಯನ್ನೇ ಆಶ್ರಯಿಸಿರುವ ರೇಷ್ಮೆ ಕೃಷಿಯತ್ತ ಬೆಳೆಗಾರರು ನಿರಾಸಕ್ತಿ ತೋರುತ್ತಿದ್ದಾರೆ. ಬರಗಾಲ, ಬೆಳೆನಾಶ, ನೆರೆ ಹಾವಳಿಯಂತಹ ನೈಸರ್ಗಿಕ ವೈಪರೀತ್ಯಗಳೇ ಎಷ್ಟೋ ಬಾರಿ ರೈತನ ಭರವಸೆಯನ್ನೇ ಕೆಡವಿ ಬಿಡುತ್ತವೆ. ಆದರೂ ನೂರೆಂಟು ಅನಿರೀಕ್ಷಿತಗಳ ಮಧ್ಯೆಯೂ ಹೊಸ ಪ್ರಯೋಗಕ್ಕೆ ಕೈ ಹಾಕಿ ಯಶಸ್ವಿಯಾಗುವ ರೈತರು ಮಾದರಿಯಾಗುತ್ತಾರೆ. ಲಕ್ಷ್ಮೇಶ್ವರದ ಸೋಮನಗೌಡ ಪಾಟೀಲರು ಮತ್ತವರ ಪುತ್ರರಾದ ಸಂದೇಶ ಮತ್ತು ಸಂದೀಪ್ ಪಾಟೀಲ ರೇಷ್ಮೆ ವ್ಯವಸಾಯ ಮಾಡಿ ಸಾಧನೆಗೈದಿದ್ದಾರೆ. ಸೋಮನಗೌಡರು ರೇಷ್ಮೆ ಕೃಷಿ ಮಾಡುತ್ತಿದ್ದಾರೆ. ಮೂರು ಎಕರೆಯಲ್ಲಿ ಹಿಪ್ಪು ನೇರಳೆ ಬೆಳೆಯುತ್ತಾ ನೂರ ಐವತ್ತು ಲಿಂಕ್ಸ್ ಹುಳಗಳನ್ನ ಸಾಕಿ ಅದರಿಂದ ರೇಷ್ಮೆ ಉತ್ಪಾದನೆ ತೆಗೆಯುತ್ತಿದ್ದಾರೆ. ಸಿಆರ್ಸಿ ವೈಟ್ ತಳಿಯನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ತಳಿಯ ಬಣ್ಣ ಬಿಳಿ ಇದ್ದು ಮಾರುಕಟ್ಟೆಯಲ್ಲಿ ಇದಕ್ಕೆ ಉತ್ತಮ ದರ ಸಿಗುತ್ತದೆ. ಗೂಡಿನ ಮನೆ ನಿರ್ಮಾಣ, ಹಿಪ್ಪು ನೇರಳೆ ಸೊಪ್ಪು ಬೆಳೆಯಲು ಮತ್ತು ಲಿಂಕ್ಸ್ ಖರೀದಿ, ಡ್ರಿಪ್ ಅಳವಡಿಕೆಗೆ ಸೇರಿದಂತೆ ಒಟ್ಟು ಎಂಟು ಲಕ್ಷ ಖರ್ಚು ಮಾಡಿದ್ದಾರೆ. ಶಿರಹಟ್ಟಿ ತಾಲೂಕು ಮಾಗಡಿ ಗ್ರಾಮದ ರೈತರೊಬ್ಬರಿಂದ ನೂರ ಐವತ್ತು ಲಿಂಕ್ಸ್ ಹುಳ ಖರೀದಿಸಿದ್ದು, ಇದಕ್ಕಾಗಿ ಆರು ಸಾವಿರದ ಮುನ್ನೂರು ರೂಪಾಯಿ ಖರ್ಚು ಮಾಡಿದ್ದಾರೆ. ಸದ್ಯ ಕೆಜಿ ರೇಷ್ಮೆಯು ಆರ್ನೂರ ಮೂವತ್ತು ರೂಪಾಯಿಯಂತೆ ಮಾರಾಟ ಆಗುತ್ತಿದೆ. ಕಳೆದ ತಿಂಗಳು ಇವರು ಒಂದು ಕ್ವಿಂಟಲ್ ರೇಷ್ಮೆ ಮಾರಾಟ ಮಾಡಿದ್ದರು. ಈ ಬಾರಿ ಇಳುವರಿ ಹೆಚ್ಚಾಗುವ ನಿರೀಕ್ಷೆ ಕೂಡ ಇದೆ. ಮೂರು ತಿಂಗಳಿಗೆ ಒಂದು ಪಾಯಿಂಟ್ ಐದು ಲಕ್ಷ ಆದಾಯ. ಪ್ರತಿ ಮೂರು ತಿಂಗಳಿಗೆ ಎರಡು ಬೆಳೆ ಬರುತ್ತಿದ್ದು ಅದರಿಂದ ಒಂದು ಪಾಯಿಂಟ್ ಐದು ಲಕ್ಷ ಆದಾಯ ಕೈ ಸೇರುತ್ತದೆ. ಅಂದರೆ ವರ್ಷದಲ್ಲಿ ನಾಲ್ಕು ಬಾರಿ ಇಳುವರಿ ಬರುತ್ತದೆ. ಅದರಿಂದ ವಾರ್ಷಿಕವಾಗಿ ನಾಲ್ಕರಿಂದ ಐದು ಲಕ್ಷ ಆದಾಯ ಸಿಗುತ್ತದೆ. ಸೋಮನಗೌಡ ಅವರ ಕೆಲಸಕ್ಕೆ ಅವರ ಇಬ್ಬರು ಪುತ್ರರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಬಿಇ ಪದವೀಧರ ಸಂದೇಶ ಬೆಂಗಳೂರಿನಲ್ಲಿ ತಿಂಗಳಿಗೆ ಐವತ್ತು ಸಾವಿರ ಸಂಬಳದ ಕೆಲಸದಲ್ಲಿದ್ದರು. ಲಾಕ್ಡೌನ್ ಸಮಯದಲ್ಲಿ ಊರಿಗೆ ಮರಳಿದವರು ತಂದೆಯ ಕೃಷಿಗೆ ಕೈಜೋಡಿಸಿದ್ದಾರೆ. ತಿಂಗಳಿಗೊಮ್ಮೆ ರಾಮನಗರಕ್ಕೆ ತೆರಳಿ ಗೂಡು ಮಾರಾಟ ಮಾಡುತ್ತಾರೆ. ಒಟ್ನಲ್ಲಿ ರೇಷ್ಮೆ ಕೃಷಿಯಿಂದ ಲಾಸ್ ಎಂದು ಹೇಳೋರ ಮಧ್ಯೆ ಈ ಕುಟುಂಬ ರೇಷ್ಮೆ ವ್ಯವಸಾಯದಲ್ಲಿ ವಿಜಯ ಸಾಧಿಸಿ ಎಲ್ಲರಿಗೂ ಮಾದರಿಯಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.